ಆರ್ಡರ್ ಆಗಿತ್ತು ಎಕ್ಸಿಕ್ಯೂಟ್ ಮಾಡೋದಕ್ಕೆ. ನಮ್ಮ ಬ್ಯಾಂಕ್ ಅವರು ಮತ್ತೆ ಪೊಲೀಸರು ಅಸಿಸ್ಟೆನ್ಸ್ ತಗೊಂಡು ಮಾಡಿ ಅಂತ ಆರ್ಡರ್ ಆಗಿತ್ತು. ಅದ್ರ ಪ್ರಕಾರ ಬಂದ್ವಿ ನಾವೆಲ್ಲ. ಪೊಲೀಸವ್ರ ಜೊತೆ ಎಲ್ಲ ವಿಡಿಯೋ ತೊಗೊಳ್ಬೇಕಾದ್ರೆ ಅವ್ರು ಎಲ್ಲಿ ಬಚ್ಚಿಕೊಂಡಿದ್ರು ಎಲ್ವೋ ಗೊತ್ತಿಲ್ಲ. ಈ ಕಡೆ ಬೀಗ ಆಗ್ತಿದ್ದಂಗೆ ಆ ಕಡೆ ಆಚೆ ಬಂದು ಕಾಣಿಸ್ಕೊಂಡ್ರು. ಇದೇನು ಮುಂಚಿತವಾಗಿ ಪ್ಲಾನ್ ಮಾಡ್ಕೊಂಡಿದಾರಾ ಅಥವಾ ಬೇಕು ಅಂತ ಮಾಡಿದ್ರೆ ನಮ್ಗೆ ಗೊತ್ತಿಲ್ಲ. ನಾನು ಯಾರ ಬಗ್ಗೆನೂ, ಯಾವ ಜನಗಳ ಬಗ್ಗೆನೂ ತಪ್ಪಾಗಿ ನಾನು ಮಾತಾಡಿಲ್ಲ.
ಚೋಳಮಂಡಲಂ ಫೈನಾನ್ಸ್ ನಿಂದ ಮನೆಯಲ್ಲಿ ವ್ಯಕ್ತಿ ಕೂಡಿ ಹಾಕಿರುವ ಘಟನೆ ನಡೆದಿದ್ದು, ಸ್ಥಳಕ್ಕೆ ದೇವನಹಳ್ಳಿ ತಹಶೀಲ್ದಾರ್ ಬಾಲಕೃಷ್ಣ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ.
ನಂದು ಏನು ಕೆಲಸ ಇತ್ತು ಅಷ್ಟು ಅಸಿಸ್ಟ್ ಮಾಡಬೇಕು. ಹೇಳಿ, ಮಾತು ಕಂಪ್ಲೀಟ್ ಮಾಡ್ತೀನಿ.
ಇನ್ನು ವ್ಯಕ್ತಿಯನ್ನ ಕೂಡಿ ಹಾಕಿ ಮನೆ ಸೀಲ್ ಮಾಡಿರುವ ಚೋಳಮಂಡಲಂ ಫೈನಾನ್ಸ್ ಅಧಿಕಾರಿಗಳಿಗೆ ತರಾಟೆ ತೆಗೆದುಕೊಂಡಿದ್ದಾರೆ.
ಏನು ನಮ್ಗೆ ಏನಿತ್ತು, ನಮ್ಗೆ ಏನು ಕೊಟ್ಟಿತ್ತು ಅಷ್ಟು ಮಾತ್ರ ಮಾಡಿದೆ ನಾನು, ಅಲ್ವಾ? ನಮ್ಗೆ ಬಚ್ಚಿಕೊಂಡು ನಮ್ಗೆ ಆಮೇಲೆ ಯಾರೋ ಪ್ಲಾನ್ ಮಾಡ್ಕೊಂಡು ಆಚೆ ಬಂದು ಇದ್ದಾರೆ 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 ಅಂತ ಹೇಳ್ಬಿಟ್ಟು ಅವ್ರು ಸಡನ್ ಆಗಿ ಆಚೆ ಬಂದು ಮಾತಾಡೋದು ಅದೆಲ್ಲ ನಮಗೆ ಗೊತ್ತಿಲ್ದಿರೋವಂಥದ್ದು.
ಮಾನ್ಯವಾಗಿ ನಡೆದುಕೊಂಡ ಸಿಬ್ಬಂದಿ ವಿರುದ್ಧ ತಹಶೀಲ್ದಾರ್ ಗರಂ ಆಗಿದ್ರು. ಇನ್ನು ಸರ್ಕಾರದ ಆದೇಶಗಳು ನಿಮಗೆ ಗಮನಕ್ಕೆ ಇಲ್ವಾ ಅಂತ ಅಧಿಕಾರಿಗಳಿಗೆ ತರಾಟೆಗೆ ತೆಗೆದುಕೊಂಡಿದ್ದಾರೆ.
ಆಗೋ ನಮ್ಮ ಕೆಲಸ ಏನು? ಇನ್ವೆಂಟ್ರಿ ಮಾಡಿ, ಪಂಚನಾಮೆ ಮಾಡಿ, ಕೋರ್ಟ್ ರಿಪೋರ್ಟ್ ಮಾಡೋದು.
ಮನೆ ಬಾಗಿಲು ಸೀಲ್ ಓಪನ್ ಮಾಡಿಸಿದ ತಹಶೀಲ್ದಾರ್ ಲೋನ್ ಪಡೆದಿದ್ದ ಅರುಣ್ನನ್ನ ಮನೆಯಿಂದ ಹೊರಗಡೆ ಕರೆಸಿದ ತಹಶೀಲ್ದಾರ್ ಆಗಿದ್ದಾರೆ.
ಆ ಕೆಲಸ ನಾನು ರೆಡಿ ಮಾಡಿದ್ವಿ. ಕೋರ್ಟ್ ರಿಪೋರ್ಟ್ ಮಾಡೋಕೆ ಅಂತ ಬಂದೆ. ಇವ್ರು ಯಾರೋ ಸಡನ್ ಆಗಿ ಮನುಷ್ಯದವರು ಅವ್ರು ಬಂದು ಸಡನ್ ಆಗಿ ಕೂಗಕ್ಕೆ ಶುರು ಮಾಡಿದ್ರು.
ಇನ್ನು ಈ ರೀತಿ ಅಮಾನುಷವಾಗಿ ನಡೆದುಕೊಂಡ ಚೋಳಮಂಡಲಂ ಫೈನಾನ್ಸ್ ವಿರುದ್ಧ ಎಫ್ಐಆರ್ ದಾಖಲಿಸುವ ಎಚ್ಚರಿಕೆಯನ್ನ ಕೂಡ ಕೊಟ್ಟಿದ್ದಾರೆ.
ಅವ್ನು ಕಿಟಕಿ ಹತ್ರ ಬಂದು ಕೂಗಕ್ಕೆ ಶುರು ಮಾಡ್ದ. ಇದೆಲ್ಲ ಏನ್ ನಡೀತಾ ಇದೆ, ಏನು ಊಹಾಪೋಹಗಳು ನಮ್ಗೆ ಗೊತ್ತಾಗ್ತಿಲ್ಲ.
ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕಿನ ವಿಜಯಪುರ ಪಟ್ಟಣದಲ್ಲಿ ಈ ಘಟನೆ ನಡೆದಿದೆ.
ದಯ ಇಲ್ವಾ? ನಿಮ್ ಹೆಂಡತಿ ಮಕ್ಳಿದ್ರೆ ಏನ್ರಿ ಬರ್ತಾ ಇದ್ರಿ ನೀವು? ನಿಮ್ ಹೆಂಡತಿ ಮಕ್ಳು ಹಾಕ್ಬಿಡ್ತಾ ಇದ್ರಾ? ನಿಮ್ದು ಹಾಕಿದ್ ಹಾಕ್ತಾ ಇದ್ದೀರಾ? ಏನ್ ನಿಮ್ ತಂಗಿದ ನಿಮ್ ತಮ್ಮನಿಂದ ಮಾಡ್ಬಿಡ್ತಾ ಇದ್ರಿ ಕೆಲಸ? ಏ, ಅನ್ನ ತಿನ್ನ ಕೆಲಸ ಮಾಡ್ರಿ. ಅನ್ನ ತಿನ್ಬೇಕು, ಅನ್ನ ತಿನ್ಬೇಕು.
ಆದೇಶ ಕೊಟ್ಟೈತ ಒಳಗಡೆ ಹಾಕಿ ಸೀಸ್ ಮಾಡಿ ಅಂತ.
ಆ ಒಳಗಡೆ ಹಾಕಿ ಸೀಸ್ ಮಾಡು ಅಂತ ಸರ್.
ನೀವೇ ಹೇಳ್ತಾ ಇದ್ದೀರಾ ಕೋರ್ಟ್ ಆದೇಶ ಇದೆ ಅಂತ.
ಸರ್, ಮುಖ್ಯ ಅಧಿಕಾರಿಗಳೇ ಸರ್.
ಮನುಷ್ಯ ಹೆಂಗಿರ್ಬೇಕು? ಸರ್, ಈಗ ಒಂದ್ ನಿಮಿಷ.
ತಪ್ಪು ಮಾಡಿದ್ರೆ ಶಿಕ್ಷೆ ಆಗಲಿ. ಹೊರಗಡೆ ವ್ಯಕ್ತಿನ ಹಾಕ್ಬಿಟ್ಟು
ಅವರು ಮಾಡಿರೋದು ಫಸ್ಟ್ ಬೇರೆ ಒಳಗಡೆ ನೀವು ನೋಡ್ಬೇಕಾಯ್ತಾನೆ.
ಫಸ್ಟ್ ಅದು ಓಪನ್ ಮಾಡಿ.
ಅಲ್ಲ, ನೀವು ಕೇಳಬೇಕು, ನಾವು ಅವ್ರಲ್ಲಿ.
ಸರ್, ನೀವು ಮನುಷ್ಯನ ಆಚೆ ಬಿಡ್ರಿ, ಬೇರೆ.
ಹಾ.
ಏ, ಅಲ್ಲಲ್ಲ, ಅವ್ರು ಬಿಡ್ತಾರೆ. FIR ಆಗೋ ಗಂಟ ನಾವು ಆಚೆ ಬರ್ತೀವಿ, ತೆಗೆಯಕ್ ಬಿಡಲ್ಲ. FIR ಆಗಿಲ್ಲ ಅಂದ್ರೆ ಅವ್ರಿಗೆ ಬಿಟ್ಕೊಂಡು ಹೋಗ್ತಾರೆ, ತಿರುಗಿ ಏನೋ ಮಾಡ್ಕೊಂಡು ಬರ್ತಾರೆ. ಫಸ್ಟ್ FIR ಆಗ್ಬೇಕು, ಎರಡು FIR ಆಗ್ಬೇಕು, ಆಮೇಲೆ ಬಿಡೋಣ. ನೀವೆಲ್ಲ ಸರಿ ಏನ್ ತೀರ್ಮಾನ ಮಾಡ್ತೀರಾ? ಅವ್ರ ಹೆಸರು ಆಗ್ಬೇಕು, ಮತ್ತೆ ಎರಡು FIR ಆಗ್ಬೇಕು. ಅವ್ರು ಮಾಡಿರೋ ತಪ್ಪು ಶಿಕ್ಷೆ ಆಗ್ಬೇಕು.
ಅಲ್ಲ, ಈ ತರ ಒಂದು ಮಾತು ಹೇಳ್ತೀನಿ.
ಇಲ್ಲ, ಇಲ್ಲೇ ಮಾಡ್ಕೊಡ್ತೀನಿ, ಇಲ್ಲೇ ಮಾಡ್ಕೊಡ್ತೀನಿ, ತಗೊಳ್ಳಿ.
ಇಲ್ಲ, ಸಾಹೇಬ್ರು ಬಂದಿದ್ದಾರೆ.
ಇವಾಗ ಒಂದ್ ಕೆಲಸ ಮಾಡಿ, ಅವ್ರ ಹೆಸರುಗಳೆಲ್ಲ ತಗೊಳ್ರಿ, ತಗೊಳ್ಳಿ ಸರ್, ಈಗ ತಗೊಳ್ಳಿ, ಅವ್ರ ಹೆಸರೆಲ್ಲ ತಗೊಳ್ಳಿ
ಸಾಹೇಬ್ರೆ, ನಿಮ್ಗೆ ಗೊತ್ತಿದೆ, ನಿಮ್ಗೆ ಗೊತ್ತಿದೆ, ನಿಮ್ಗೆ ತಿಳಿಸೋರು ಕಾನೂನು ಗೊತ್ತು.
ಸರ್. ನಾವು ಅದಕ್ಕೆ ಅವ್ರಿಗೇನು ಹೇಳಿಲ್ಲ.
ಇವಾಗ ಲೀಗಲ್ ಆಗಿ ನಮ್ಮ ಚೀಫ್ ಆಫೀಸರ್ ಏನ್ ಹೇಳಿದ್ರು, ತಪ್ಪು ಮಾಡಿದ್ದೀರಾ ಅಂತ ಹೇಳಿದ್ದಾರೆ. ಅದನ್ನ ಒಪ್ಕೊಂಡಿದ್ದೀರ ಎಲ್ಲರೂ. ತಪ್ಪು.
ವಿಜಯಪುರ ಹೋಬಳಿ, ಮಂಗಸಂದ್ರ ಗ್ರಾಮ, ಸರ್ವೆ ನಂಬರ್ 20/13. ಇದರ ಓನರ್ ಬಂದ್ಬಿಟ್ಟು ಇಸ್ಮಾಯಿಲ್ ಜಬೀವುಲ್ಲಾ ಅಂತ ಈತನೇ ಓನರು. ಇದನ್ನು ಮೌಲಾಜಾನು ಮತ್ತು ಅವ್ರ ಕುಟುಂಬದವರು ಕ್ರಯ ಮಾಡಿದ್ದಾರೆ. ಇವರಿಗೆ ಕ್ರಯ ಪ್ರಕಾರವಾಗಿ ಅವ್ರ ಹೆಸರು ಖಾತೆ ಆಗಿದೆ, ಮ್ಯೂಟೇಷನ್ ಆಗಿದೆ, EC ಇದೆ, ಪಾಣಿ ಇದೆ. ಇವರು ಮನೆ ವಾಸ ಬಂದ್ಬಿಟ್ಟು ಮೆಹಬೂಬ್ ನಗರ. ಇದನ್ನು ಬಾಡಿಗೆ ಕೊಟ್ಟಿದ್ದಾರೆ. ಬಾಡಿಗೆಗೆ ಅರುಣ ಅಂತಕ್ಕಂಥ ವ್ಯಕ್ತಿ ಇದ್ದಾನೆ ಇಲ್ಲಿ ಈ ಸ್ವತ್ತಿನಲ್ಲಿ ಇರಬೇಕಾದ್ರೆ. ಈ ಬ್ಯಾಂಕ್ ಅವರು ಮಾಮೂಲಿ ಗೊತ್ತಲ್ಲ, ಈ ಲೋಕಲ್ ಬ್ಯಾಂಕ್ ಅವರು ಅಂದರೆ ಈ ಸೊಳ್ಳೆನೂ ಅಲ್ಲ, ಏನೋ ತಿಗಣೆಗೆ ರಕ್ತ ಹೀರ್ತಾರ ಅಂತ ಈ ಬ್ರಾಂಡ್ ಚೋಳ, ಇನ್ನೊಂದು ಪ್ರೈವೇಟ್ ಬ್ಯಾಂಕ್. ಸರ್ಕಾರ ಈಗಾಗಲೇ ಕೆಲವು ಕಾಯ್ದೆಗಳನ್ನು, ಕೆಲವು ಇದನ್ನೆಲ್ಲ ಹೊರಡಿಸಿದೆ. ಅದನ್ನೆಲ್ಲ ಗಾಳಿಗೆ ತೂರಿ ಇವರು ಈ ಆಸ್ತಿಗೆ ಸಂಬಂಧ ಇಲ್ಲದಿದ್ರು ಆ ಪಾರ್ಟಿ ಒಳಗಿರೋದ್ರಿಂದ ಅವನ್ನ ಒಳಗೆ ಹಾಕ್ಬಿಟ್ಟು ಸೀಸ್ ಮಾಡಿದ್ದಾರೆ. ನಿಮ್ಮ ಕಣ್ಣು ಮುಂದೆ ಕಾಣ್ತಾ ಇದೆ. ಈ ನಾನು ಬಂದ್ಬಿಟ್ಟು ಹೇಳಿದೆ, ನಾನು ಈ ವಾರ್ಡಿನ ಜನಪ್ರತಿನಿಧಿ. ಎರಡನೇದು ಏನಪ್ಪ ಅಂದರೆ, ನನ್ನ ತಮ್ಮನ ಮನೆ ಪಕ್ಕದ್ದು, ನನಗೆ ಗೊತ್ತಲ್ಲ ಈ ಪ್ರಾಪರ್ಟಿ ಯಾರ್ದು ಅಂತ. ನಾನು ಹೇಳಿದ್ರೆ ಸಾಯ್ಲಿ ಬಿಡು, ನೇಣು ಹಾಕ್ಕೊಂಡು ಒಳಗಡೆ ಮನುಷ್ಯನ ಅವನಂದ್ರೆ ನೇಣು ಹಾಕ್ಕೊಂಡು ಸಾಯ್ಲಿ ಬಿಡು ಅಂತ ಹೇಳ್ತಾರೆ. ಅಂದರೆ ಇವರು ಏನಪ್ಪ ಅಂದರೆ ಮೃಗ, ಈ ಕಾಡು ಮೃಗಗಳಿವೆಲ್ಲ, ಅದಕ್ಕೆಲ್ಲ ನಾವು ಬಂದಿಯಲ್ಲಿ ಇಕ್ತೀವಲ್ಲ, ಬೋನಲ್ಲಿ ಇಕ್ತೀವಲ್ಲ, ಹಂಗೆ ಅವನಿಗೆ ಬೋನೆಲ್ಲ ಹಾಕಿ ಇಟ್ಟಿದ್ದಾರೆ. ಇದ್ರ ಬಗ್ಗೆ ಇವತ್ತು ಪೂರ್ತಿಯಾಗಿ ಯಾರ ನಾನು ಸೀನ್ ಫೋನ್ ಮಾಡಿದ್ದೀನಿ, ಮಿನಿಸ್ಟರ್ ಗಮನಕ್ಕೆ ಹೋಗುತ್ತೆ. ಯಾರ ರಾಜಕಾರಣಿ ಒಬ್ಬರು ಬರಬೇಕು, ಸಂಬಂಧಪಟ್ಟವರು ನಮ್ಮ ಇವರೆಲ್ಲ ಬರಬೇಕು. ಇವರು ಇಬ್ಬರು ಯಾರೋ ಎರಡು FIR ಬೇಕು ಬೇಕು ಬೇಕು. ಎರಡು FIR ಯಾವುದಪ್ಪ ಅಂತ ಹೇಳಿದ್ರೆ, ಒಂದು ಮಾಲೀಕನು, ಅವನು ಇದರಲ್ಲಿ ಸಾಲ ತಗೊಂಡ ಇದ್ರು ಅವನನ್ನು ಪ್ರಾಪರ್ಟಿಯನ್ನು ಬಂದು ಅವನಿಗೆ ಸೀಸ್ ಮಾಡಿರ್ತಕ್ಕಂಥ ಅವನಿಗೆ ಅವಮಾನ ಆಗಿದೆ. ಸೊ ಇದು ಪ್ಯೂರ್ಲಿ ಡೆಫಾರ್ಮೇಷನ್ ಅಂಡ್ ಕ್ರಿಮಿನಲ್, ಎರಡು ಡೆಫಾರ್ಮೇಷನ್, ಒಂದು ಸಿವಿಲ್ ಅಂಡ್ ಕ್ರಿಮಿನಲ್ ಡೆಫಾರ್ಮೇಷನ್, ಎರಡು ಕ್ರಿಮಿನಲ್ ಡೆಫಾರ್ಮೇಷನ್ ಆಗಬೇಕು. ಎರಡನೇದೇನಪ್ಪ ಅಂದರೆ, ಮನುಷ್ಯರನ್ನ ಮೃಗಗಳಂತ ಕೂಡಿ ಹಾಕಿ ಇವರು ಸೊಳ್ಳೆ ಮತ್ತು ತಿಗಣೆ ಅಂತ ರಕ್ತ ಹೀರ್ತಾ ಇದ್ದಾರಲ್ಲ, ಇದ್ರ ಬಗ್ಗೆ ಇವ್ರು ಮಾಡಿರ್ತಕ್ಕಂಥ ಅವಮಾನ, ಈ ಏನು ಮಾನವೀಯತೆ ಅಲ್ಲ, ಇದನ್ನ ಏನು ರಕ್ತ ಹೀರ್ತಕ್ಕಂಥ ಕೆಲಸಕ್ಕೆ ಏನು ಹೇಳ್ತೀರ, ಆ ಥರ ವರ್ತನೆ ಮಾಡಿದ್ದಾರೆ. ಅದಕ್ಕೆ ಎರಡು FIR ಆಗಬೇಕು. FIR ಆದಮೇಲೆ ನಿಮ್ಮ ಇನ್ಸ್ಪೆಕ್ಟರ್ ಸಾಹೇಬರು ಬರಲಿ, ಏನಿದೆ ಕುತ್ಕೊಳ್ಳೋಣ ಸ್ಪಷ್ಟವಾಗಿ, ಅದನ್ನ ನಾವು ಸಾಲ್ವೇಷನ್ ಮಾಡೋಣ. ಮೊದಲು ಎರಡು FIR ಹಾಕಬೇಕು. ಇವರು ಓಡತ್ತಾರೆ, ಇವ್ರು ಯಾರೂ ಹೆಸರು ಹೇಳ್ತಾ ಇಲ್ಲ. ದಯವಿಟ್ಟು ನೀವು ಇವ್ರು ಇರ್ತಕ್ಕಂಥ ಎಲ್ಲರದ್ದು ಹೆಸರು ತಗೊಳ್ಬೇಕು. ನಾವು ಹೆಸರು, ಯಾಕಂದ್ರೆ ಇವ್ರ ಪದ್ನಾಮ ಬೇರೆ ಇಲ್ಲ. ಇವ್ ನೀವು ಬಂದಿರಾ, ಸಾದಿಕ್ ಖಾನ್ ಅಂತ ಬಂದಿದ್ದೀರಾ, ನನ್ಗೆ ಗೊತ್ತಾಗುತ್ತೆ.
ವಿಡಿಯೋಗ್ರಾಫರ್ ಎಲ್ಲಿ?
ಅಲ್ಲ ಅಲ್ಲ ಅಲ್ಲ, ಹೇಳಿ ಹೇಳಿ.
ಅವ್ರ ಹತ್ರ ಇದೆ. ಅವ್ರ ಹತ್ರ ಅವ್ರ ಚಿಪ್ಪಲ್ಲೆಲ್ಲ ರೆಕಾರ್ಡ್ ಆಗಿರುತ್ತೆ, ಬೇಕಾದ್ರೆ ನೋಡ್ಕೋಬಹುದು ಸರ್ ನೀವು.
ಹೇಳಿ ಹೇಳಿ, ಪರವಾಗಿಲ್ಲ. ಇರಲಿ ಇರಲಿ ಇರಲಿ. ಅಲ್ಲ, ವಿಡಿಯೋ ಎಲ್ಲ ರೆಕಾರ್ಡ್.
ಆಮೇಲೆ ಜೊತೆಗೆ ವಿಡಿಯೋ ಮಾಡಬೇಕಾದ್ರೆ ನಾವು ಪೊಲೀಸರ ಜೊತೆ ನಿಂತ್ಕೊಂಡೇ ವಿಡಿಯೋ ಮಾಡಿದ್ವಿ
ಹಾಂ, ಒಳಗಡೆ ನಿಮ್ಗೆ ಕಾಣಿಸ್ಲಿಲ್ಲ ಅವರು?
ಸರ್. ಎಲ್ಲೂ ಕಾಣಿಸ್ತಿಲ್ಲ. ಆಮೇಲೆ ಸಡನ್ ಬೀಗ ಹಾಕಿದ್ಮೇಲೆ ಕಿಟಕಿ ಹತ್ರ ಬಂದು ನಿಂತ್ಕೊಂಡ್ರು.
ಹಾಂ.
ಸರ್, ಈಗ ಯಾವ ಬ್ಯಾಂಕ್ ಸರ್? ಎಷ್ಟು ಸಾಲ ತಗೊಂಡಿದ್ದಾರೆ?
ಸರ್, ಬ್ಯಾಂಕ್ ಅಲ್ಲ ಅದು, ಚೋಳಮಂಡಲಮ್ ಫೈನಾನ್ಸ್ ಇನ್ವೆಸ್ಟ್ಮೆಂಟ್ಸ್ ಪ್ರೈವೇಟ್ ಲಿಮಿಟೆಡ್ ಅಂತ.
ತಮಗೇನು
ಅಲ್ಲಿ ನೋಡಿ, ಅಲ್ಲಿ ನೋಡಿದಾಗ ಇದಾಗ್ತಾರೆ ಸ್ಟಿಕ್ಕರ್ ಸೇಮ್ ಅದು.
ಎಷ್ಟು ಸಾಲ ತಗೊಂಡಿದ್ದಾರೆ
ಎಷ್ಟು ಲೋನ್ ತಗೊಂಡಿದ್ರು ಸರ್?
ಸರ್, ನಮ್ಗೆ ಅದೆಲ್ಲ ನಮ್ಗೆ ಡೈರೆಕ್ಷನ್ ಕೊಟ್ಟೋದು ಸೀಸ್ ಮಾಡಿ ಪ್ರಾಪರ್ಟಿನ ನಮ್ ಕೋರ್ಟ್ ರಿಪೋರ್ಟ್ ಮಾಡಿ ಅಂತ ಅಷ್ಟೇ. ಸಾಲ ಇಲ್ಲ ಅಂದ್ರೆ ನಮ್ಮ ಬ್ಯಾಂಕ್ ಅವರು ಮಾಡಿ ವಿತ್ ಇರ್ಲಿಲ್ಲ.
ಸರ್? ಈಗ ನೀವು ಒಳಗಡೆ ಸರ್ಚ್ ಪೊಲೀಸ್ ವಿತ್ ಸರ್ಚ್ ಮಾಡಿದಾಗ ಯಾರು ವ್ಯಕ್ತಿ ಇರಲಿಲ್ಲ?
ಅದು ವಿತ್ ಪೊಲೀಸೇ ನಾವು ಸರ್ಚ್ ಮಾಡಿದ್ವಿ. ಅದು ಸರ್ಚ್ ಮಾಡ್ಬೇಕಾದ್ರೆ ವಿಡಿಯೋನೂ ಮಾಡಿದ್ವಿ.
ಓಕೆ.
ಸರ್, ಕೋರ್ಟ್ ಯಾವುದು ಅಂತಂದರೆ ಬೆಂಗಳೂರು ರೂರಲ್ಲು ಯಾವ court?
CJM rural court Bangalore, CJM rural court Bangalore.
ತಮ್ಮ ಹೆಸರು ಸರ್?
CCM.
ತಮ್ಮ ಹೆಸರು?
ಏ ಬರ್ರಿ ಇಲ್ಲಿ, ಯಾಕ್ರೆ ಓಡಾಡ್ತಾ ಇದ್ದೀರಾ? ಬರ್ರಿ ಬರ್ರಿ, ಓಡಕ್ ಬೇಡ, ಬರ್ರಿ, ಕಂಪ್ಲೇಂಟ್ ಕೊಡ್ಬೇಕು, ಬರ್ರಿ. ಏ ಬರ್ರಿ, ಏ ಯಾಕ್ರೆ ಮೊಬೈಲ್ ಓದ್ತಾ ಇದ್ದೀರಾ? ಬರ್ರಿ ಇಲ್ಲಿ, ಹೆಸರು ಕೊಡ್ಬೇಕು, ಬರ್ರಿ ಇಲ್ಲಿ.
ಅಣ್ಣ, ಹೆಸರು ನೀನೇ ಹೇಳ್ಬೇಕು ಅಣ್ಣ, ಯಾಕಂದ್ರೆ ನಾವು ಜೊತೆಗಿದ್ದು ನೀನು, ಅವ್ರದ್ದೆಲ್ಲ ಹೆಸರು, ಯಾಕಂದ್ರೆ ಕಂಪ್ಲೇಂಟ್ ಕೊಡ್ಬೇಕಾದ್ರೆ ಅವ್ರ ಹೆಸರು ಗೊತ್ತಿಲ್ಲ, ನೀನೇ ಹೇಳ್ಬೇಕು, ನೀನೇ ಕರ್ಕೊಂಡು ಬಂದಿರು. ದಯವಿಟ್ಟು ಅವ್ರು ಯಾರೋ ಗೊತ್ತಿಲ್ಲ ಅಂತ ಹೆಂಗೆ ನೀವು ಮಾಡ್ತೀಯಣ್ಣ? ಹೆಂಗ್ ಬಂದೆ? ದಯವಿಟ್ಟು ಕ್ಷಮಿಸಿ ಅರ್ಥ ಮಾಡ್ಕೊ.
ಸೊ ಇಲ್ಲಿ ಯಾವ ರೀತಿ ದಂಡಾಧಿಕಾರಿಗಳು?
ಈಗ ನನಗೆ ಇತ್ತೀಚೆಗೆ ಇಲ್ಲಿ ಏನು ನಡೀತೈತೆ ಇದರಲ್ಲಿ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಖಾಸಗಿ ಫೈನಾನ್ಸ್ಗಳವರು ನಮ್ಮ ತಾಲೂಕಿನಲ್ಲಿ ಎಲ್ಲಿ ಇಲ್ಲ, ವಿಜಯಪುರದಲ್ಲೇ ನನಗೆ ಇಲ್ಲಿ ಈ ಥರ ಮಾನವೀಯತೆ ಮನುಷ್ಯತ್ವ ಕಳ್ಕೊಂಡಿರ್ತಕ್ಕಂಥ ಫೈನಾನ್ಸ್ನವರು ಈ ಥರ ಮನುಷ್ಯನ ಒಳಗಡೆ ಕೂಡಾಕಿ ಕಳೆದ 4 ತಿಂಗಳಿಂದ ನಿಮ್ಮ ವರದಿ ಆಯಿತು, ನಿಮ್ಮ ಟಿವಿನಲ್ಲೇ ಬಿತ್ತರಾಯಿತು, ಭಾಳ ರೆಸ್ಪಾನ್ಸ್ ಇತ್ತು. ಇಡೀ ನಮ್ಮ ರಾಜ್ಯ ಎಲ್ಲ ಹೊರಗಡೆಯಿಂದನೂ ಫೋನ್ಗಳು ಮಾಡೋದು, ಅಷ್ಟು ಚೆನ್ನಾಗಿ ರೆಸ್ಪಾನ್ಸ್ ಇತ್ತು. ಆ ಪ್ರಾಣಿಗಳನ್ನ ಕೂಡ ಹಾಕಿ, ಆ ಮುದ್ಕ ಮುದ್ಕಿನ ಕೂಡ ಹಾಕಿ ಅಲ್ಲೇ ಹಂಗೆ ಭಾಳ ಹಿಂಸೆ ಮಾಡಿದ್ರು. ಅಲ್ಲಿ ನಾವು ಅವ್ರ ಮೇಲೆ ಕಾನೂನು ಕ್ರಮ ಬೇಕೋ ಮಾಡಿದ್ವಿ. ಆಮೇಲೆ ಏನೋ ಎಲ್ಲ ಸಂಧಾನಗಳಾದವು, ಆಮೇಲೆ ಸರೋಯ್ತು, ಅದು ಸರೋಯ್ತು. ಈಗ ಅದು ಮಾಜಕ್ಕೆ ಮುಂಚೆನೇ ಈಗ ಇಲ್ಲಿ ಮಾಡಿದಾರಲ್ಲ, ಮನುಷ್ಯನ ಒಳಗಡೆ ಕೂಡ ಹಾಕಿ ಸೀಲ್ ಮಾಡಿ ಮನೆಗೆ ಎಲ್ಲಿಂದ ಎಲ್ಲಿಗೋಗಿದೆ ಕಾಲ ಇದು?
ಯಾರು ಸರ್ ಮಾಡಿರೋದು ಇದು?
ಈಗ ಇದೇ ಇವರೇ ಚೋಳಮಂಡಲಮ್ ಫೈನಾನ್ಸ್ನವರು. ಅದಕ್ಕೆ ಮ್ಯಾನೇಜರ್ಗೆ ಹೇಳ್ತಾ ಇದ್ದೀನಿ, ನಿಮ್ಮ ಮೇಲೆ FIR ಹಾಕ್ತೀನಿ ಅಂತ ಹೇಳ್ತಾ ಇದ್ದೀನಿ ಈಗ. ಯಾಕಂದರೆ ಮನುಷ್ಯನೊಬ್ಬನ ಒಂದು ಇತ್ತೀಚಿನ ಸರ್ಕಾರ ಒಂದು ಆದೇಶಗಳಲ್ಲಿ ಖಾಸಗಿ ಫೈನಾನ್ಸ್ನವರು ಯಾವುದೇ ಕಾರಣಕ್ಕೂ ಅವ್ರಿಗೆ ಗಲಾಟೆಗಳು ಮಾಡಬಾರ್ದು, ಅವ್ರಿಗೆ ಹಿಂಸೆ ಕೊಡಬಾರ್ದು. ಅವ್ರೇನೋ ಹೆಚ್ಚು ಕಮ್ಮಿ ಮಾಡಿದಾಗ ನೀವು ಹೊಣೆ ಆಗ್ತದೆ ಅಂದ್ಬಿಟ್ಟೆಲ್ಲ ಕೋರ್ಟು ಕಾನೂನುಗಳೆಲ್ಲ ಮಾಡಿದ್ಮೇಲೆ ಕೂಡ ಈ ಥರ ಮಾಡ್ತಾ ಇದ್ದಾರೆ ಅಂದರೆ ಎಲ್ಲಿದೆ ಬೆಲೆ ಅದಕ್ಕೆ? ನಾನಂತೂ ಬಿಡಲ್ಲ ಇದನ್ನು, ನಾನಂತೂ FIR ಹಾಕಿ ಹಾಕ್ತೀನಿ ಅವ್ರ ಮೇಲೆ. ಈ ಥರ ಮಾಡಬಾರ್ದು, ಇಲ್ಲಿ ಮನುಷ್ಯತ್ವ ಇಲ್ಲಿರ್ತಕ್ಕಂಥ ಸಾರ್ವಜನಿಕರಿಗೂ ಅದೇ ಹೇಳ್ತೀನಿ, ದಯವಿಟ್ಟು ನೋಡಿ, ಈ ಥರ ಯಾರೂ ಹಿಂಗೆ ನೀವು ಫೈನಾನ್ಸ್ ತಗೊಂಡಾಗ ಚೆನ್ನಾಗಿರ್ತದೆ, ತಗೊಂಡು ಆ ಟೈಮಲ್ಲಿ ಬಡ್ಡಿ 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 ಬೆಳೆದಾಗ ಎಲ್ಲಿಂದ ಕಟ್ತೀರಿ ನೀವು? 10,000 ತಗೊಂಡ್ರೆ ನೀವು 15-18 ಸಾವಿರ ರೂಪಾಯಿ ಕಟ್ಟಬೇಕಾಗುತ್ತೆ. ಕರೆಕ್ಟಾಗಿ ಕಟ್ಕೊಂಡು ಹೋದ್ರೆ ಏನು ಅವ್ರಿಗೆ ತಲೆನೋವು ಇರೋಲ್ಲ. ಹಿಡ್ಕೊಂಡು ಕೊಟ್ಟಿರ್ತಾರೆ ಬೇಸಿಕ್ ಇದರಲ್ಲಿ, ಅದು ಹೋಗ್ಬಿಡುತ್ತೆ ಎಲ್ಲನೂ. ಇವ್ರು ಸರಿಯಾಗಿ ಕಟ್ಟಲ್ಲ, ಅದು ಬಡ್ಡಿ ಬಡ್ಡಿ ಬೆಳ್ಕೊಂಡು ಹೋಗಿ ಏನಾಗುತ್ತೆ, ಪಾಪ ಇವರೆಲ್ಲ ಆತ್ಮಹತ್ಯೆಗಳು ಮಾಡ್ಕೊಂಡು ಆ ಲೆವೆಲ್ಗೆ ಹೋಗ್ತಾ ಇದ್ದಾರೆ ಬಡವರು. ಕಟ್ಟಕ್ಕೆ ಆಗ್ತಾ ಇಲ್ಲ, ಉದ್ಯೋಗಗಳಿಲ್ಲ, ಭಾಳ ಕಷ್ಟ ಇದೆ. ಅದರಿಂದ ನಾನು ಹೇಳೋದು ಎಲ್ಲರಿಗೂ ಹೇಳೋದು, ಆದಷ್ಟು ಹಾಸಿಗೆ ಇದ್ದಷ್ಟು ಕಾಲು ಚಾಚಿ ಜೀವನ ಮಾಡಿ ಅನ್ನೋ ಇದರಲ್ಲಿ ನಾನು ಕಿವಿ ಮಾತು ಹೇಳಬಲ್ಲೆ ಅಷ್ಟೇ.
ಸರ್, ಈಗ
ಓಪನ್ ಮಾಡಿಸಿಗ ಆ ಮನುಷ್ಯನ ಈಗ ಹೊರಗಡೆ ಕರ್ಕೊಂಬಂದಿದ್ದೀವಿ. ಅವರಿಗೆ ಈಗ ಕಾನೂನು ರೀತಿಯಲ್ಲಿ ನಾನೊಂದು ಈಗ ಕಂಪ್ಲೇಂಟ್ ಕೊಡೋಕೆ ನಾವು ಉಪತಹಶೀಲ್ದಾರ್ಗೆ ಕಳಿಸ್ತೀನಿ. ಈಗ ಅವ್ರು ಕಂಪ್ಲೇಂಟ್ ಕೊಡೋದು ನಾನು ನಮ್ಮನ್ನು ಜಿಲ್ಲಾ ಅಧಿಕಾರಿಗಳ ಜೊತೆಯಲ್ಲಿ ನಾನು ಮತ್ತೆ ಪ್ರಕೃತಿ ವಿಕೋಪದ್ದು ಈಗ ಕಾರಹಳ್ಳಿ ಕಡೆ ಹೋಗ್ಬೇಕಾಗುತ್ತೆ. ಅಲ್ಲಿ ಸ್ವಲ್ಪ ರಾಜಕಾಲುವೆಗಳು ಎಲ್ಲ ಮುಚ್ಕೊಂಡಿದೆ, ಎಲ್ಲ ನಾನು ಇವತ್ತು ಇನ್ಸ್ಪೆಕ್ಷನ್ ಮಾಡೋಕ್ಕಾಗುತ್ತೆ. ಕಳೆದ ರೀತಿಯಲ್ಲಿ ದೊಡ್ಡ ಸಾಗರಹಳ್ಳಿಯಲ್ಲಿ ಒಬ್ಬ ಮನುಷ್ಯನ ಚರಂಡಲ್ಲಿ ಕೊಚ್ಕೊಂಡು ಹೋಗ್ಬಿಟ್ಟಿದ್ದ, ತಾವು ಬಂದಿದ್ರು ಅವತ್ತು, ಅದು ಬಿತ್ತರಾಗಿತ್ತು. ಆ ಥರ ಅನಾಹುತಗಳು ಆಗಬಾರ್ದು ಅನ್ನೋದೇ ನಾನು ಇರೋವರೆಗೂ ಆ ಥರ ಏನು ತೊಂದರೆಗಳಾಗಬಾರ್ದು ಜನಗಳಿಗೆ ಆ ಒಂದು ಉದ್ದೇಶದಿಂದ ನಾನು ಮತ್ತೆ ಈಗ ನಾನು ಕ್ಷೇತ್ರದಲ್ಲಿ ಮತ್ತೆ ನಾನು ಈಗ ಹೊರಡ್ತಾ ಇದ್ದೀನಿ. ಎಲ್ಲ ಕಡೆ ಯಾರು ಅನಾಹುತಗಳಾಗಬಾರ್ದು ಅಂತ. ಎಲ್ಲ ನೀವು ಸ್ವಲ್ಪ ಇವರೆಲ್ಲ ಬೆಂಬಲವಾಗಿ ನಿಂತ್ಕೊಂಡು ನಮ್ಮ ಈ ಥರ ನೊಂದ್ಕೊಳ್ಗಾದವ್ರಿಗೆ ಅವ್ರಿಗೂ ಸ್ವಲ್ಪ ಬುದ್ಧಿ ಹೇಳ್ಬಿಟ್ಟು ಅವ್ರಿಗೆ ಏನಾರ ಫೈನಾನ್ಸ್ನವರು ಎಲ್ಲ ಕಟ್ಟಂಗಿದ್ರೆ ಕಟ್ಬಿಟ್ಟು ಅಪ್ ಟು ಡೇಟ್ ಮಾಡ್ಕೊಂಡ್ಲಿ ಅವರು, ಇಲ್ಲ ಅಂತಲ್ಲ. ಬಟ್ ಈ ಥರ ಕೂಡಾಕೋದು ಭಾಳ ಕಾನೂನು ಅಪರಾಧ ಇದೆ, ಅವ್ರಿಗೆ ಕ್ರಿಮಿನಲ್ ಮೊಕದ್ದಮೆ ಅಂತೂ ಹಾಕಿ ಹಾಕ್ತೀನಿ ನಾನು.